ನೋಡಿದ್ರಿ ಸರ್, ಧೂತ sameermd video ಇದು.
ಕಚಡ ನನ್ನ ಮಗ is not only loafer. ಏನನ್ಸುತ್ತೆ ನಿಮಗೆ? ಅವನೇನೋ ರಕ್ತ ಕುದಿಬೇಕಂತೆ, ಭೀಮ ಅಂತ ಹೆಸರಿಟ್ಟಿದ್ದಾರಂತೆ. ಯಾಕೆ? ಯಾವುದಾದ್ರೂ ಮುಲ್ಲನ ಹೆಸರಿಡು, ಅಲ್ಲನ ಹೆಸರಿಡು, ನಿನ್ಗ್ಯಾಕೆ ತಿಮರೋಡಿ ಸರ್ರು, ಮಟ್ಟಣ್ಣವರ ಸರ್ರು, ಮಟ್ಟಣ್ಣವರ ಅಪ್ಪ ಅಂತ ಕರಿ. ಸರೇನಕ್ಕೆ ತಿಮರೋಡಿ ತಾತ, ಮಟ್ಟಣ್ಣವರ ಅಪ್ಪ, ಇನ್ನೊಬ್ಬ ಸೆಕೆಂಡ್ ಅಪ್ಪ ಕರಿ. ನಾಚಿಕೆ ಮಾನ ಮರ್ಯಾದೆ ಕೆಟ್ಟವನೇ ಭೀಮನ. ಯಾಕೆ ಬೇರೆ ಯಾರು ಇರ್ಲಿಲ್ವಾ ನಿನಗೆ ಹೆಸರು? ನಿನ್ನ ಅಪ್ಪನೇ ಸರಿಯಾದ ಹೆಸರು ಇಟ್ಕೊಳ್ಳಿಕ್ಕೆ ಕಲಿಯಲೇ. ಹಲ್ಕ ನನ್ನ ಮಗಳೇ, ನಿನ್ಗೆ ಹೇಳ್ತೀನಿ. ಏನೋ dharmasthalada ಬಗ್ಗೆ ಕಾವಂದ್ರಿಗೆ ನಕಲಿ ದೇವಮಾನವ ಅಂತ ಹೇಳ್ತೀಯ? ನಕಲಿ ದೇವಮಾನವ ಅಂತ ಹೇಳ್ತೀಯಾ? ನಿನ್ನೆ ಹುಟ್ಟೇ ನಕಲಿ. ನಾನು ಹೇಳ್ತೀನೋ ನೀನು ಹೇಳ್ದಂಗೆ? ನೀನು ಯಾರಿಗೆ ಹುಟ್ಟಿದ್ಯಾ ಅಂತ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ. ನಿನ್ನ ಅಪ್ಪ ನಿನ್ನ ಸರ್ಟಿಫಿಕೇಟಲ್ಲಿ ಇದ್ದವನು ಅಲ್ಲ ಅಂತ ಹೇಳ್ತೀನಿ. ನಿನ್ನ ಹುಟ್ಟನ್ನೇ ನಾನು ಕ್ವಶನ್ ಮಾಡ್ತೀನಿ. ನಕಲಿ ದೇವಮಾನವ ಏನು ಮಾಡಬೇಕು? ದಂಗೆ ಹೇಳ್ಬೇಕು, ದಂಗೆ ಹೇಳ್ಬೇಕು, ಸುಮ್ಮನೆ ಕೂತ್ಕೊಂಬಾರ್ದು. ರಕ್ತ ಕುದೀತಾ ಇದೆ. ಯಾವ ರಕ್ತ ನಿಂದು? ನಿನ್ ಯಾವ ರಕ್ತ? ನಿನ್ಗೊಬ್ಬನಿಗೆ ರಕ್ತ ಇರೋದು, ನಿನ್ನ ಅಪ್ಪಂದ್ರಿಗೆ ಮಾತ್ರ ರಕ್ತ ಇರೋದು. See intention behind it, I am saying. ನಾನು ಹೇಳ್ತಾ ಇರೋದು ಇಂಟೆನ್ಷನ್ ಬಿಹೈಂಡ್ it. ಏನು ಪ್ರೂವ್ ಆಯ್ತಾ ದಂಗೆ ಹೇಳಲಿಕ್ಕೆ? ಏನು ತಿಮರೋಡಿ ನಿನ್ನ ಅಪ್ಪನ, ಮಟ್ಟಣ್ಣವರು ನಿನ್ನ ಅಪ್ಪನ? ನಾನು ಕೇಳ್ತೀನಿ ನಿನಗೆ ಡೈರೆಕ್ಟ್. ಏನು ನಿನ್ನ ದೂತಗಳು ಎದ್ದೇಳ್ಬೇಕಾ? ಎದ್ದೇಳ್ಬೇಕಾ ದೂತಗಳು? ಏನು ಮಾಡಬೇಕು? ಚಪ್ಪಲಿ ಕಾಲ ಎಲ್ಲಿಗೆ? dharmasthalakಕ್ಕೆ. dharmasthalada ಬಗ್ಗೆ ಯಾರಾದರೂ ಮಾತಾಡಿದ್ರೆ ಚಪ್ಪಲಿ ಕಾಲು. ಕಚಡ ನನ್ನ ಮಗನೇ, ಹರಾಮ್ ಕೋರ್. ನಿನ್ನ ಭಾಷೆಯಲ್ಲಿ ಹೇಳ್ತೀನೋ, ಹರಾಮ್ ಕೋರ್ ಹೇಳ್ತೀನಿ, ಇಟ್ಕೊಳ್ಳೋ. ಯಾರ ಧರ್ಮದ ಬಗ್ಗೆ ಮಾತಾಡ್ತೀಯ? ಯಾರಿಗೆ ನೀನು ನಕಲಿ ದೇವಮಾನವ ಅಂತ ಹೇಳ್ತೀಯ? ಯಾವ ನಿನ್ನ ಜೀವಂತ ಸಾಕ್ಷಿ? ನಿನ್ನ ಅಪ್ಪನೇ ನಿನ್ನ ಅಪ್ಪ ಅಲ್ಲ ಅಂತ ಹೇಳುವಂತ ಜೀವಂತ ಸಾಕ್ಷಿ ನನ್ನ ಹತ್ರ ಇದೆ, ಒಪ್ಕೋ.
ನಾನು ತರ್ತೀನೋ? ನೀನು ಹುಟ್ಟಿದ್ದು ನಿನ್ನ ಸರ್ಟಿಫಿಕೇಟಲ್ಲಿರುವ ಅಪ್ಪನಿಗಲ್ಲ, ಜೀವಂತ ಸಾಕ್ಷಿ ತರ್ತೀನಿ, ಒಪ್ಕೋ. ನಿನ್ನ ಅಪ್ಪ ಮಹೇಶ್ ತಿಬರೋಡಿ ಅನ್ನೋದನ್ನು ನಾನು ಇನ್ನೊಬ್ಬನ ಹತ್ರ ಹೇಳಿಸ್ತೀನಿ, ಒಪ್ಕೋ, ಒಪ್ಕೋ. ನಾವು ಒಪ್ಕೊಬೇಕಾ? ನಿನ್ನ ಭೀಮ ಹುಟ್ಟಿದ, ನಮ್ಮ ಕಾವಂದ್ರು ನಕಲಿ ದೇವಮ್ಮನವರಾದರು, ನಮ್ಮ ದೇವಸ್ಥಾನ ಸರಿ ಇಲ್ಲ, ನಮ್ಮ ಹಿಂದೂ ಧರ್ಮ ಸರಿ ಇಲ್ಲ. ಕಡ್ಡಿ ಅಲ್ಲಾಡ್ಸುದ, ಕಡ್ಡಿ ಅಲ್ಲಾಡ್ಸೋದಲ್ಲ, ಜಡಿಬೇಕು. ಇದಕ್ಕೆ ಎಸ್ ಎಸ್ ಏನು ಹೇಳೋದು? ಇದಲ್ಲ ಕರ್ನಾಟಕದ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಲ್ಲ, NIA ಬರಬೇಕು. ನಿನ್ನಂಥ ಹರಾಮ್ ಕೋರ್ಗಳು ಇದ್ದರೆ NIA ಬರಬೇಕು. ಆಗ ಗೊತ್ತಾಗುತ್ತೆ ಇದರ ಹಿಂದಿನ ಇಂಟೆನ್ಷನ್ ಏನಂತ. ಕರೀರೋ NIA ಕರೀರೋ. ಯಾಕೆ SIT? Call NIA, call NIA. ಕರಿ. ಎಲ್ಲೆಲ್ಲಿದ್ದು ಯಾವ್ಯಾವ ಅಪ್ಪಂದ್ರು ನಿಮ್ದು ದುಡ್ಡು ಬರುತ್ತೆ ಗೊತ್ತಾಗತ್ತೆ. ಮೊದಲೇ ನಿನಗೆ ಬಂತಾ ಎಲ್ಲ ಹೆಣ ಸಿಕ್ತು, ಹುಡುಕಿದ್ರು, ರಾತ್ರಿ ಹೋಗಿ ಅವನೇ ಅಗ್ದ. ನಿನ್ನ ಅಪ್ಪ ಹೇಳಿದ್ನ ನಿನಗೆ? ಇನ್ನು ಯಾರಿಗೂ ಗೊತ್ತಿಲ್ಲ. Is given 164 statement with in front of the judge. ನಿನ್ಗೇನು ಗೊತ್ತಾಯ್ತು? ದಂಗೆ ಏಳಿಸ್ತೀಯಾ ಜನರನ್ನು? ದಂಗೆ ಏಳಿಸ್ತೀಯಾ? ಟೆರರಿಸಮ್ ಮಾಡ್ತೀಯಾ? ಧರ್ಮದ ಎಗೇನ್ಸ್ಟ್ ಟೆರರಿಸಮ್ ಮಾಡ್ತೀರಾ? ಧರ್ಮಸ್ಥಳದ ಎಗೇನ್ಸ್ಟ್ ಟೆರರಿಸಮ್ ಮಾಡ್ತೀರಾ? It is more dangerous than terrorism. ಅವರು ಹೊರಗಡೆಯಿಂದ ಬಂದು ಒಂದು ಬಾಂಬ್ ಹಾಕಿ ಎರಡು ಜನ ಕೊಂದು ಸಾಯಿಸ್ತಾರೆ. ನೀವು ಹಿಂದೂ ಧರ್ಮದ ನಂಬಿಕೆಯನ್ನೇ ಕೊಲ್ಲಿಕ್ಕೆ ಬಂದಂಥವ್ರು, ಮುಚ್ಚಲಿಕ್ಕೆ ಬಂದಂಥವ್ರು. ಮಾತಾಡಿದ್ರೆ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಅಲ್ಲಿರ್ಲಿಕ್ಕೂ ನಾಲಾಯಕ್ ನನ್ನ ಮಕ್ಕಳು ನೀವು. ಅಲ್ಲಿರ್ಲಿಕ್ಕೂ ನಾಲಾಯಕಲ್ಲ ನೀವು. ಈ ದೇಶದಲ್ಲಿ ಬಿಡಿ, ಆ ದೇಶದಲ್ಲಿರ್ಲಿಕ್ಕೂ ನಾಲಾಯಕ್ ನನ್ನ ಮಕ್ಕಳು ನೀವು. ಹೌದಾ? ಜೀವಂತ ಸಾಕ್ಷ್ಯ. ನಾನು 3 ಜನರನ್ನು ನಾಳೆ ತಂದು ಕೂರಿಸ್ತೀನಪ್ಪ. ನಮಗೆ ಗೊತ್ತಿದೆ sameermd ಅವರ ಅಪ್ಪ ಅವನಲ್ಲ, ಬೇರೆಯವನಂತ ನನಗೆ ಗೊತ್ತಿದೆ. ಒಂದಿನ ನಾನು ತೋರಿಸ್ತೀನಿ, ಒಪ್ಕೋ. ಹೇಳೋ ನಿನ್ನ ಅಪ್ಪ ಹರಾಮ್ಕೋರ್ ಅಂತ, ಒಪ್ಕೋ. KV ಧನಂಜಯ್ಗೆ ಹೋಗಿ ಲೆಟರ್ ಹಾಕ್ಲಿಕ್ಕೆ ಕೇಳು, ಸರ್ಟಿಫಿಕೇಟ್ ಚೇಂಜ್ ಮಾಡಲಿಕ್ಕೆ. ಸರ್ ಒಂದು ಸಾಕ್ಷಿ ಸಿಕ್ಕಿದೆ, ನನ್ನ ಅಪ್ಪ ಅವನಲ್ಲ, ಸರ್ಟಿಫಿಕೇಟ್ ಚೇಂಜ್ ಮಾಡಿಕ್ಕೆ ಸರ್ ಸುಪ್ರೀಂ ಕೋರ್ಟಲ್ಲಿ ಹೋಗಿ ಹಾಕ್ಬಿಟ್ಟೆ ಅಂತ. ಇಡಿಯಟ್. ಜನರನ್ನು ನೀವು ಏನಂತ ಅಂದ್ಕೊಂಡ್ಬಿಟ್ಟಿದ್ದೀರಿ? ಧರ್ಮ ಅಂದ್ರೆ ಏನು ಅಂದ್ಕೊಂಡ್ಬಿಟ್ಟಿದ್ರಿ? ನಂಬಿಕೆ ಅಂದ್ರೆ ಏನು ಅಂದ್ಕೊಂಡ್ಬಿಟ್ಟಿದ್ರಿ? ಈ ನಕಲಿ ಹೋರಾಟ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ?
ಸಾವಿರರಲ್ಲ, ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಭಕ್ತರು ಹೋಗ್ತಾರೆ. ಶಿವನೇ ನೀನೇ ನನಗೆ ಅಣ್ಣಪ್ಪ ಸ್ವಾಮಿ, ನೀನೇ ನನ್ನೇ ಬದುಕು ಅಂತ, ಉಳ್ಸಪ್ಪ ನನ್ನನ್ನು ಅಂತ. ದೇವರು ಇದ್ದಾನ ಬಿಟ್ಟಿದ್ದಾನ ಅದು ಬೇರೆ ವಿಷಯ ರೀ. ಆ ಮೋರಲಲ್ಲಿ ಬದುಕ್ತಾರೆ ಸಾವಿರಾರು ಕೋಟ್ಯಾಂತರ ಜನ. ಸಾಂತ್ವನ ಪಡ್ಕೊಂಡು ಬಂದಂಥ ಕ್ಷೇತ್ರ. ಆ ಕ್ಷೇತ್ರದ ನಂಬಿಕೆಯನ್ನು ಅಳಿಸ್ಲಿಕ್ಕೆ ಹೊರಟಿದ್ದೀರಾ. ಹೇ, ನಿನ್ನಂಥ ಕಚಡಗಳಿಗೆ SIT ಬೇಕಾಗಿಲ್ಲ, ನನ್ನಂಥ ಒಬ್ಬ ಶಿವಗಣ ಸಾಕು. This is what. ಇನ್ನೂ ನಿಮಗೆ ಕಾಮನ್ ಸೆನ್ಸ್ ಇಲ್ಲ ಅಂದರೆ we are unfit to live, we are unfit to call Hindus. ತಲೆ ಬುರುಡಬೇಕಲ್ಲ, ಹುಡುಕಿದ್ರಲ್ಲ ರೇಪಿಸ್ಟ್ಗಳ, ತೋರಿಸ್ತೀನಿ ತಲೆಬುರುಡಿಯ ರಹಸ್ಯ ಏನಂತ.